Welcome back to my channel. Varahi ದೇವಿಯ ಅತಿ ಶಕ್ತಿಯುತವಾದ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರನ ನಾವು ಪಠಣೆ ಮಾಡೋದಕ್ಕೆ ಯಾವುದೇ ಒಂದು ರೂಲ್ಸ್ ಇಲ್ಲ, ಯಾವುದೇ ನಿಯಮ ಇಲ್ಲದೆ ಎದ್ದ ಕೂಡಲೇ ಹಾಸಿಗೆ ಮೇಲೆ ಕುತ್ಕೊಂಡೇ ಹೇಳಿಕೊಳ್ಳುವಂತಹ ವಿಶೇಷವಾದ ಒಂದು ಮಂತ್ರ. ಇದಕ್ಕೆ ಸ್ನಾನ ಬೇಡ, ಪೂಜೆ ವ್ರತ ಏನು ಬೇಡ ಸ್ನೇಹಿತರೆ. ನೀವು ಎದ್ದ ಕೂಡಲೇ, ಯಾಕೆಂದರೆ ನಾಳೆ ನಾವು ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಆ ದಿನ ನಮಗೆ ಶುಭದಾಯಕವಾಗಿ ಇರಲಿ, ನಾವು ಅಂದುಕೊಂಡ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ ಅನ್ನೋದಕ್ಕೆ ಪ್ರತಿನಿತ್ಯ ನಾವು ದಿನ ಪ್ರಾರಂಭ ಆಗುವಾಗ ತಾಯಿಯಲ್ಲಿ ಕೇಳಿಕೊಂಡು ಈ ಮಂತ್ರನ ಹೇಳ್ಕೊಂಡು ಹೋದರೆ ಎಲ್ಲ ಶುಭದಾಯಕ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಸಿಸ್, ನೀವು ಹೇಳುವ ಎಲ್ಲ ಪರಿಹಾರ ತುಂಬ ಚೆನ್ನಾಗಿದೆ, ಮಂತ್ರಗಳು ಅಷ್ಟೇ. ನಾನು ತಪ್ಪದೆ ದಿನ ಅಕ್ಕಿ ಕಾಳು ಹಿಡಿದು ಲೂಮ್ ವಾರಾಹಿ ಲೂಮ್ ಮಂತ್ರ ಹೇಳ್ತೀನಿ. ನಿಜ ಮನಸ್ಸಿಗೆ ಸಮಾಧಾನ, ನಾನು ಅಂದ್ಕೊಂಡಿರೋ ಕೆಲಸ ಪರಿಹಾರ ಆಗ್ತಿದೆ ಕೂಡ. ನಿಮಗೆ ಧನ್ಯವಾದಗಳು ಇಷ್ಟೆಲ್ಲ ತಿಳಿಸುತ್ತಿರುವುದಕ್ಕೆ. ಅಮ್ಮ ವಾರಾಹಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೂ ಕೂಡ. ನೋಡಿ, ಮಂತ್ರಗಳನ್ನ ನಾವು ಶೇರ್ ಮಾಡ್ತಾ ಇದ್ದೀವಿ ಅಷ್ಟೇ, ಆದರೆ ಅದನ್ನು ಒಂದು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಬೇಕಾಗುತ್ತೆ. ನಂಬಿಕೆಯಿಂದ, ಒಂದು ಶ್ರದ್ಧಾಭಕ್ತಿಯಿಂದ ಏನೇ ಮಾಡಿದ್ರೂ ಸ್ನೇಹಿತರೆ, ಅದರಲ್ಲಿ ನಮಗೆ ಜಯ ಸಿಗುತ್ತೆ. ನಂಬಿಕೆ ಇಲ್ಲದ್ದು ಏನೇ ಮಾಡಿದ್ರೂ ಅದರಲ್ಲಿ ಶೂನ್ಯ ಫಲ ಸಿಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ವಾರಾಹಿ ದೇವಿ ಬಂದು ಕರುಣಾಮಯಿ. ನಾವು ಏನೇ ಕೇಳಿದ್ರೂ ಆ ಕೇಳುವಂಥ ವಿಚಾರದಲ್ಲಿ ನ್ಯಾಯಯುತವಾಗಿರಬೇಕು, ನ್ಯಾಯ ನಮ್ಮ ಕಡೆ ಇರಬೇಕು. ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದಾಗಿ ಬಯಸಬಾರ್ದು ಸ್ನೇಹಿತರೆ. ನಮಗೇನಾದರೂ ಯಾರಾದರೂ ತೊಂದರೆಗಳು ಕೊಟ್ಟಿದ್ರೂ ಅವರು ಆ ಕರ್ಮ ಫಲಕ್ಕೆ ಅನುಗುಣವಾಗಿ ಆ ಕಷ್ಟನ ಅವರು ನಮಗೆ ಕೊಟ್ಟಿದ್ರೆ ಆ ತೊಂದರೆ ಏನಿದೆಯೋ ಅದರ ಪಾಡು ಕೂಡ ಅಷ್ಟೇ ಅವ್ರು ಪಡಬೇಕಾಗುತ್ತೆ. ಅದು ತಪ್ಪಿಸೋದಕ್ಕೆ ಯಾರ ಕೈಯಿಂದನೂ ಆಗಲ್ಲ. ಆದರೆ ನಾವು ಅವ್ರಿಗೆ ಕೆಟ್ಟದ್ದು ಬಯಸಬಾರ್ದು. ಅದಕ್ಕೆ ಈಗ ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು, ತುಂಬ ದಿನಗಳಿಂದ ಎಷ್ಟೋ ಕೆಲಸಗಳು ನಿಂತೋಗಿದೆ. ಅತಿ ಮುಖ್ಯವಾದ ಕೆಲಸ ನಮಗೆ ಆಗಬೇಕು ಅನ್ನೋದು ತುಂಬ ಮನಸ್ಸಲ್ಲಿದೆ. ಅದಕ್ಕೋಸ್ಕರ ತುಂಬ ಶ್ರಮ ವಹಿಸ್ತಾ ಇದ್ದೀವಿ. ಆದರೂ ಕೆಲಸ ಯಾಕೋ ಆಗ್ತಾ ಇಲ್ಲ ಅನ್ನೋರು ತಪ್ಪದೇ ನೀವು ಆ ದಿನ ಹೋಗುವಾಗ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು. ಬೆಳಗ್ಗೆನೇ ಹೇಳ್ಕೊಳ್ಳೋದ್ರಿಂದ ಆ ದಿನವೆಲ್ಲ ನಾವು ಶುಭದಾಯಕವಾದ ವಿಚಾರಗಳನ್ನ ಕೇಳ್ತೀವಿ, ಶುಭ ಸಮಾಚಾರಗಳನ್ನ ಕೇಳ್ತೀವಿ, ಎಲ್ಲ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ನಾವು ಹೊರಗಡೆ ಹೋಗುವಾಗ ಏನು ಒಂದು ಅಡ್ಡಿ ಆತಂಕ ಏನು ಇಲ್ಲದೆ ಆ ಕೆಲಸಗಳನ್ನ ಮುಗಿಸ್ಕೊಂಡು ಬರೋದಕ್ಕೆ ಈ ಮಂತ್ರ ತುಂಬ ಅಂದರೆ ತುಂಬ ಶಕ್ತಿ ಕೊಡುತ್ತೆ. ಅದಕ್ಕೋಸ್ಕರ ತಪ್ಪದೆ ಈ ಮಂತ್ರನ ನೀವು 9 ಅಥವಾ 11 ಬಾರಿ ಹೇಳ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಅಂತ ಹೇಳಿದ್ದೀನಿ. ತಪ್ಪದೆ ಹೆಣ್ಮಕ್ಳು ಯಾರು ಬೇಕಾದರೂ ಈ ಮಂತ್ರನ ಹೇಳ್ಕೊಳ್ಬಹುದು. ಓಂ ಅತಿಶಯ ಕಾರ್ಯಸಿದ್ಧಿದಾಯೇ ಶ್ರೀ ವಾರಾಹಿಯೇ ನಮೋ ನಮಃ ಅಂತ ನೀವು 11 ಬಾರಿ ಹೇಳ್ಕೊಳ್ಳಿ. ತುಂಬ ವಿಶೇಷವಾಗಿರುತ್ತೆ. ಏನು ಸಂಕಲ್ಪ ಇರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ಒಮ್ಮೆ ಮನಸ್ಸಲ್ಲೇ ಅಂದ್ಕೊಳ್ಳಿ, ತಾಯಿ ನಮಗೆ ಈ ಕೆಲಸ ಆಗೋದಿದೆ, ಇದನ್ನು ನೆರವೇರಿಸ್ಕೊಡಮ್ಮ ಅಂತಂದ್ಬಿಟ್ಟು ನೀವು ಮನಸ್ಸಲ್ಲೇ ಕೇಳ್ಕೊಳ್ತಾ, ಈ ಹಣಕಾಸಿನ ಸಮಸ್ಯೆ ಆಗಿದ್ದರೆ ಸಾಲ ನಾವು ತೀರಿಸ್ಬೇಕಾಗಿದೆ, ಅದಕ್ಕೆ ಒಂದು ದಾರಿ ತೋರಿಸಮ್ಮ, ಮಾರ್ಗ ನಮಗೆ ಕಾಣಿಸ್ತಾ ಇಲ್ಲ ಅಂತ ಕೇಳ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಯಾರಾದರೂ ಕೊಡೋದಿದ್ದರೆ, ಇಲ್ಲಾಂದರೆ ನೀವು ಏನಾದರೂ ನಿಮ್ಮ ಕಡೆಯಿಂದ ಯಾರಿಗಾದರೂ ಕೊಡೋದಿದ್ರೂ ಈ ರೀತಿ ಕೇಳ್ಕೊಳ್ಬಹುದು ಸ್ನೇಹಿತರೆ. ತುಂಬ ವಿಶೇಷವಾದ ಫಲ ನಿಮ್ಮದಾಗುತ್ತೆ. ತಪ್ಪದೆ ಪ್ರತಿನಿತ್ಯ ಎದ್ದ ಕೂಡಲೇ ಈ ಮಂತ್ರನ ಹೇಳ್ಕೊಳ್ಬಹುದು, ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.